ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಹದಿನಾಲ್ಕನೆಯ ಪದ್ಯ ದೇವರಿಗೊಂದು ಅರ್ಜಿ ಅನ್ನೋ ಪದ್ಯ. ಈ ಪದ್ಯವನ್ನ ಬರೆದಿರ್ತಕ್ಕಂಥವ್ರು ಲಕ್ಕೂರು ಸಿ ಆನಂದ ಅವರು. ಭಾವಚಿತ್ರದಲ್ಲಿ ನೀವು ಕವಿಯನ್ನ ಗುರುತಿಸ್ಬೋದು. ಮೊದಲಿಗೆ ಲಕ್ಕೂರು ಸಿ ಆನಂದ ಅವರ ಪರಿಚಯವನ್ನ ಮಾಡ್ಕೊಳ್ಳೋಣ. ಇವರ ಜನ್ಮ ವರ್ಷ ಸಾವಿರದ ಒಂಬೈನೂರ ಎಂಬತ್ತು. ಕವಿ ಲಕ್ಕೂರು ಸಿ ಆನಂದ ಅವರು ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಲಕ್ಕೂರಿನಲ್ಲಿ ಜನಿಸಿದ್ರು. ಪ್ರಸ್ತುತ ಇವರು ಬೆಂಗಳೂರಿನ ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಊರಿಂದ ಊರಿಗೆ, ಇಪ್ಪತ್ತರ ಕಲ್ಲಿನ ಮೇಲೆ, ಬಟವಾಡೆಯಾಗದ ರಸೀತಿ, ಇತಿ ನಿನ್ನ ವಿಧೇಯನು ಇವಿಷ್ಟೂ ಇವರ ಕವನ ಸಂಕಲನಗಳು. ಸ್ಮೃತಿ ಕಿಣಾಂಕಂ, ಆರುದ್ರ, the last Brahmin, ಆಕಾಶ ದೇವರು ಇವಿಷ್ಟೂ ಕವಿಗಳ ಅನುವಾದ ಕೃತಿಗಳು. ಕಡೆಂಗೋಡ್ಲು ಶಂಕರಭಟ್ಟ ಕಾವ್ಯ ಪುರಸ್ಕಾರ, ದೂನಿಂ ಬೆಳಗಲಿ ಕಾವ್ಯ ಪ್ರಶಸ್ತಿ, ಅಖಿಲ ಭಾರತ ದಲಿತ ಕಾವ್ಯ ಪುರಸ್ಕಾರ ಹಾಗೂ ಆಂಧ್ರ ಪ್ರದೇಶ ಸರ್ಕಾರದ ಶ್ರೀ ಶ್ರೀ ಕಾವ್ಯ ಪುರಸ್ಕಾರಗಳನ್ನು ಸಹಿತ ಶ್ರೀಯುತರು ಪಡೆದಿದ್ದಾರೆ. ಇದಿಷ್ಟು ಲಕ್ಕೂರು ಸಿ ಆನಂದ ಅವರ ಕಿರುಪರಿಚಯ. ಈಗ ಪದ್ಯದ ಆಶಯವನ್ನ ನೋಡೋಣ. ಹುಟ್ಟಿನಿಂದ ಜಾತಿಯ ಕಾರಣಕ್ಕಾಗಿ ಲೋಕದ ಜನತೆ ಕೀಳಾಗಿ ಕಾಣುತ್ತಿರುವ ಬಗೆಗೆ ಗಾಢ ವಿಷಾದವಿದೆ. ಕವಿ ತಾನು ಬೇಕಂತಲೇ ಕೆಳಜಾತಿಯಲ್ಲಿ ಹುಟ್ಟಿಲ್ಲ. ಯಾರೂ ಕೂಡ ಬಯಸಿ ನಾನು ಇಂಥ ಜಾತಿಲೇ ಹುಟ್ಟಬೇಕು ಅಂತ ಕೇಳಿ ಹುಟ್ಟೋದಿಲ್ಲ. ಹೀಗಿರ್ಬೇಕಾದ್ರೆ ಮನುಷ್ಯ ತನ್ನೊಳಗೆ ಜಾತಿ ವ್ಯವಸ್ಥೆಯನ್ನ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಹಾಗಾಗಿ ಕೆಳಜಾತಿಯಲ್ಲಿ ಹುಟ್ಟಿದ ಕಾರಣಕ್ಕೋಸ್ಕರ ಈ ಲೋಕದಲ್ಲಿ ಇರ್ತಕ್ಕಂತಹ ಜನರು ಅಂಥವರನ್ನ ಕೀಳಾಗಿ ಕಾಣ್ತಾ ಇದ್ದಾರೆ. ಆ ವಿಚಾರವಾಗಿ ಕವಿಗೆ ಬಹಳ ನೋವಿದೆ. ಮುಟ್ಟಿದರೆ ಅಪವಿತ್ರವೆಂದು ಭಾವಿಸಿರುವ ಪ್ರಧಾನ ಸಂಸ್ಕೃತಿಯ ವಿರುದ್ಧ ದನಿ ಎತ್ತುವ ಕವನ ಆ ಸಂಸ್ಕೃತಿಯ ಭಾಗವಾಗದೆ ಸ್ವತಂತ್ರವಾಗಿ ಅಸ್ತಿತ್ವವನ್ನು ಸ್ಥಾಪಿಸಿಕೊಳ್ಳುವ ದಿಟ್ಟ ನಿಲುವು ಇಲ್ಲಿದೆ. ನಮ್ಮ ಸಮಾಜದಲ್ಲಿ ಕೆಳಜಾತಿಯವರನ್ನ ಮುಟ್ಟಿಸ್ಕೊಂಡ್ರೆ ಮೇಲ್ಜಾತಿಯವರು ನಾವು ಅಪವಿತ್ರ ಆಗ್ಬಿಟ್ವಿ ಅನ್ನೋ ಒಂದು ಭಾವನೆ ಪ್ರಧಾನವಾಗಿ ಹೊಂದಿದ್ದಾರೆ. ಅಂಥವರ ವಿರುದ್ಧ ಧ್ವನಿ ಎತ್ತಕ್ಕಂತಹ ಈ ಕವನ ಆ ರೀತಿ ಅಪವಿತ್ರವಾಗುವ ಸಂಸ್ಕೃತಿಯ ಭಾಗ ಆಗದೇನೆ, ನಾವು ಮುಟ್ಟಿಸ್ಕೊಳ್ದೇನೆ ನಿಮ್ಮಿಂದ ದೂರ ಇರ್ತೀವಿ, ನಾವು ಪವಿತ್ರವಾಗಿರ್ತೀವಿ ಅನ್ನೋ ಒಂದು ಸ್ವತಂತ್ರವಾದಂತಹ ಅಸ್ತಿತ್ವವನ್ನ ಸ್ಥಾಪಿಸ್ಕೊಳ್ತಾರೆ. ಆ ಧೈರ್ಯದ ನಿಲುವನ್ನ ನಾವು ಈ ಪದ್ಯದಲ್ಲಿ ನೋಡ್ಬೋದು. ಪ್ರಸ್ತುತ ದೇವರಿಗೊಂದು ಅರ್ಜಿ ಪದ್ಯವನ್ನ ಲಕ್ಕೂರು ಸಿ ಆನಂದ ಅವರು ಬರೆದಿರ್ತಕ್ಕಂತಹ ಬಟವಾಡೆಯಾಗದ ರಸೀತಿ ಅನ್ನೋ ಕೃತಿಯಿಂದ ಆಯ್ಕೆ ಮಾಡಿ ನಿಗದಿಪಡಿಸಲಾಗಿದೆ. ಈ ಕೃತಿಯನ್ನ ಬರೆದಿದ್ದು ಎರಡ್ ಸಾವಿರದ ಎಂಟರಲ್ಲಿ.
ವಿದ್ಯಾರ್ಥಿಗಳೇ, ಪದ್ಯಕ್ಕೆ ಸಂಬಂಧಪಟ್ಟ ಹಾಗೆ ಪೀಠಿಕೆಯನ್ನ ಮೊದಲಿಗೆ ಗಮನಿಸೋಣ. ದಲಿತ ಸಮುದಾಯ ಅಂತಕ್ಕಂಥದ್ದು ನೂರಾರು ವರ್ಷಗಳಿಂದಲೂ ಸಹಿತ ಅವಮಾನಕ್ಕೆ ಒಳಗಾಗಿದೆ. ಸಮಾಜ ಸುಧಾರಕರು ಅಂತ ಅನ್ಸ್ಕೊಂಡಂಥವರು, ಅಂದರೆ ಸೋಷಿಯಲ್ ರಿಫಾರ್ಮರ್ಸ್, ಸಂತರು, ಸನ್ಯಾಸಿಗಳು ಈ ಅಸ್ಪೃಶ್ಯತೆಯ ವಿರುದ್ಧ ಹೋರಾಟವನ್ನ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖರಾದವರು ಅಂತಂದ್ರೆ ಬಸವಣ್ಣನವರು, ರಾಜಾರಾಮ್ ಮೋಹನ್ ರಾಯ್, ಅನಿ ಬೆಸೆಂಟ್, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಕುದ್ಮುಲ್ ರಂಗರಾವ್ ಅವರು, ನೆಲ್ಸನ್ ಮಂಡೇಲಾ ಅವರು, ಹೀಗೆ ಹೇಳ್ತಾ ಹೋದರೆ ಸಾಕಷ್ಟು ಜನ ಈ ಸಮಾಜದ ಸುಧಾರಣೆಗೋಸ್ಕರ ಹೋರಾಟ ಮಾಡಿದ್ದಾರೆ. ಹಾಗೆ ಸಂತರಾದಂತಹ ಸ್ವಾಮಿ ವಿವೇಕಾನಂದ ಅವರು, ಬುದ್ಧ, ಹಲವಾರು ಜನ ಸಂತರೂ ಸಹಿತ ಈ ಅಸ್ಪೃಶ್ಯತೆಯ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಇನ್ನು ನಾವು ಈ ಜಾಗತೀಕರಣದ ಯುಗದಲ್ಲಿ ಇದ್ದೀವಿ, ಗ್ಲೋಬಲೈಸೇಷನ್ ಎರಾ ಅಂತ ಹೇಳ್ತೀವಿ. ಈ ಯುಗದಲ್ಲಿ ಇದ್ರೂ ಸಹಿತ ಅಸ್ಪೃಶ್ಯತೆ ಅಂತಕ್ಕಂಥದ್ದು ಬೇರೆಯದೇ ಆದ ರೂಪದಲ್ಲಿ ಕಂಡು ಬರ್ತಾ ಇದೆ. ಇದನ್ನೆಲ್ಲ ತ್ಯಜಿಸಿ ನಾವೆಲ್ಲರೂ ಕೂಡ ಮುಖ್ಯವಾಹಿನಿಯಲ್ಲಿ ಒಂದಾಗಬೇಕಾಗಿರೋದು ಬಹಳ ಮುಖ್ಯವಾಗಿದೆ. ಇದನ್ನೆಲ್ಲ ಬಿಡಬೇಕು. ಬಿಟ್ಟು ಮನುಷ್ಯರು ನಾವೆಲ್ಲ ಅನ್ನೋ ಒಂದು ಏಕತೆಯಿಂದ ಈ ಸಮಾಜದ ಅಭಿವೃದ್ಧಿಗೆ, ದೇಶದ ಅಭಿವೃದ್ಧಿಗೆ ನಾವು ನೀವೆಲ್ಲ ಒಗ್ಗೂಡಬೇಕಾಗಿದೆ. ಕವಿ ತಾವು ಅನುಭವಿಸಿದಂತಹ ನೋವನ್ನ ಈ ಪದ್ಯದಲ್ಲಿ ಸಮರ್ಥವಾಗಿ ಕಟ್ಟಿಕೊಡ್ತಾರೆ. ಪದ್ಯವನ್ನ ನೋಡೋಣ. ನನ್ನನ್ನೊಮ್ಮೆ ಕ್ಷಮಿಸು ಬಿಡು ದೇವರೇ, ಧರೆ ಮೇಲೆ ಉರಿಪಾದ ಊರಿ ನಡೆದಂತೆಲ್ಲ ಯಾರೋ ನನ್ನ ತಲೆಯ ಮೇಲೂ ನಡೆದಂತಾಗುತ್ತಿದೆ. ಜಗದ ಅಗಲದ ನಡುವಿನಿಂದ ಯಾರೇ ಕರೆದರು ಬಂದೂಕು ಬಾಂಬ್ ಎಂತಲೇ ಕೇಳಿಸುತ್ತಿದೆ ನನಗೆ. ಕವಿ ಮೊದಲಿಗೆ ದೇವರನ್ನ ಕ್ಷಮಿಸು ಅಂತ ಬೇಡ್ಕೊಳ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಕೆಳಜಾತಿಯಲ್ಲಿ ಹುಟ್ಟಿದ್ದು ನನ್ನ ತಪ್ಪಲ್ಲ, ನಾನಿಲ್ಲಿ ಸಾಕಷ್ಟು ನೋವನ್ನ ಅನುಭವಿಸ್ತಾ ಇದ್ದೀನಿ. ನಾನು ನನ್ನ ನೋವನ್ನ ಬೇರೆ ಇನ್ಯಾರತ್ರನೂ ಹೇಳ್ಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಸೃಷ್ಟಿ ಮಾಡಿದಂತಹ ದೇವರೇ, ಭಗವಂತನೇ, ನನ್ನ ನೋವನ್ನ ನಿನಗೆ ಹೇಳ್ಕೊಳ್ತಾ ಇದ್ದೀನಿ, ಹಾಗಾಗಿ ನನ್ನನ್ನ ಒಂದ್ಸಾರಿ ಕ್ಷಮಿಸ್ಬಿಡು ಅಂತ ಬೇಡ್ಕೊಳ್ತಾರೆ. ಮೊದಲಿಗೆ ಕ್ಷಮೆಯನ್ನ ಯಾಚಿಸ್ತಾರೆ. ಅದಾದ್ಮೇಲೆ ಹೇಳ್ತಾರೆ, ನಮ್ಮ ಸಮಾಜದಲ್ಲಿ ಜಾತಿ ಮತ ಧರ್ಮಗಳು ಎಷ್ಟರ ಮಟ್ಟಿಗೆ ಬೇರೂರಿದಾವೆ ಅಂತಂದ್ರೆ ಅವುಗಳು ಎದ್ದು ಉರಿತಾ ಇದ್ದಾವೆ.
ಧರೆಯ ಮೇಲೆ ವಾಸ ಮಾಡೋದಿಕ್ಕೆ ಆಗ್ತಾ ಇಲ್ಲ ದಲಿತರು. ಧರೆಯ ಮೇಲೆಲ್ಲಾನು ಈ ಜಾತಿ ಧರ್ಮ ಅಂತಕ್ಕಂತಹ ಕಟ್ಟುಪಾಡುಗಳು ಮೇಲೆದ್ದು ಉರಿತಾ ಇದ್ದಾವೆ. ಎಲ್ಲ ಕಡೆ ಅವು ಮೇಲ್ಗೈ ಸಾಧಿಸಿದಾವೆ. ಅದರಲ್ಲೂ ಅಸ್ಪೃಶ್ಯತೆ ಅನ್ನೋ ಪಿಡುಗು ದಲಿತ ಸಮುದಾಯವನ್ನ ಶತಶತಮಾನಗಳಿಂದಲೂ ಬಾಧಿಸ್ತಾ ಇದೆ. ಅದಕ್ಕೋಸ್ಕರನೇ ಕವಿ ನೊಂದು ನೀ ಸೃಷ್ಟಿಸಿದ ಈ ಧರೆಯಲ್ಲಿ ದಲಿತರ ಶೋಷಣೆ ಉರಿಯಂತೆ ಹರಡಿಕೊಂಡಿದೆ ಅಂತ ಹೇಳ್ತಾರೆ. ದಲಿತನಾದಂತಹ ನಾನು ಈ ಎಲ್ಲ ಕಳಂಕಗಳನ್ನ ಮೆಟ್ಟಿ ಭದ್ರವಾಗಿ ನನ್ನ ಕಾಲನ್ನ ಊರಿ ನಡೆಯೋಣ ಅಂತ ನಾನು ಪ್ರಯತ್ನ ಪಟ್ಟೆ. ಆ ರೀತಿ ನಾನು ದೃಢವಾಗಿ ಪಾದಗಳನ್ನ ಊರಿ ನಡೆಯೋದಿಕ್ಕೆ ಪ್ರಾರಂಭ ಮಾಡಿದಾಗ ಯಾರೋ ನನ್ನ ತಲೆ ಮೇಲೂ ನಡೆದ ಹಾಗೆ ನನಗೆ ಅನ್ನಿಸ್ತು. ಅಂದರೆ ಮೇಲ್ಜಾತಿಯವರ ದೌರ್ಜನ್ಯ ಅಂತಕ್ಕಂಥದ್ದು ಕೆಳಜಾತಿಯವರನ್ನ ಮುಂದುವರಿಯೋದಿಕ್ಕೆ ಬಿಡದೇನೆ ತುಳಿತಕ್ಕೆ ಒಳಗೆ ಮಾಡ್ತಾ ಇದ್ದಾರೆ. ಇನ್ನು ಈ ವಿಶಾಲವಾದ ಜಗತ್ನಲ್ಲಿ ಯಾರೇ ನನ್ನನ್ನು ಕರೆದ್ರೂ ಸಹಿತ, ಕವಿ ಹೋಗ್ತಾ ಇರ್ತಾರೆ, ಯಾರೋ ಕರೀತಾರೆ, ಯಾರೋ ಕರೆದಾಗ ಇವ್ರ ಹೆಸರು ಕೇಳಿಸೋದಿಲ್ಲ. ಅವರು ಕರಿತಕ್ಕಂತಹ ರೀತಿ ಹೇಗಿರುತ್ತೆ ಅಂತಂದ್ರೆ ಅದು ಭಯ ಹುಟ್ಟಿಸುವ ರೀತಿ ಇರುತ್ತೆ ಅಂತ ಹೇಳ್ತಾರೆ. ಅದನ್ನೇ ಇಲ್ಲಿ ಬಂದೂಕು ಅಂತ ಕೇಳಿಸುತ್ತೆ, ಬಾಂಬ್ ಅಂತ ಕೇಳಿಸುತ್ತೆ. ಬಂದೂಕು ಬಾಂಬ್ ಅಂತ ಅಂದಾಗ ಅವು ಭಯ ಹುಟ್ಟಿಸ್ತಕ್ಕಂತಹ ಸಾಧನಗಳವು. ತಮಗೆ ಯಾರೂ ಗೌರವ ಕೊಟ್ಟು ಕರೆಯೋದಿಲ್ಲ. ಭಯ ಹುಟ್ಟಿಸುವ ರೀತಿನಲ್ಲಿ ಅವರ ಧ್ವನಿ, ಅವರು ಕರೆಯುವ ರೀತಿ ಇರುತ್ತೆ ಅಂತ ಬಹಳ ನೋವಿನಿಂದ ಇಲ್ಲಿ ಹೇಳ್ಕೊಳ್ತಾರೆ. ನಮ್ಮದಲ್ಲದ ಯಾರದೋ ಸಮಾಧಿಗಳನ್ನು ಮೃದುವಾಗಿ ಸವರುತ್ತಿದ್ದರೆ ಜೀವಂತ ವ್ಯಕ್ತಿಗಳನ್ನು ಬಚ್ಚಿಟ್ಟುಕೊಂಡ ಗೋಡೆಗಳು ನನ್ನ ಕೈಗುರುತುಗಳನ್ನು ಅಪ್ಪಿಕೊಳ್ಳುತ್ತಿವೆ. ಮತ್ತೆ ಕವಿ ತಮ್ಮದು ಅಲ್ಲದೆ ಇರತಕ್ಕಂತಹ ಯಾರ್ದೋ ಸಮಾಧಿಗಳು, ಸಮಾಧಿ ಅಂತಂದ್ರೆ ಗೋರಿಗಳು, ಸತ್ತವರನ್ನ ಹೂತಿರ್ತಕ್ಕಂತಹ ಆ ಜಾಗದಲ್ಲಿ ಕಟ್ಟಿರ್ತಕ್ಕಂತಹ ಗೋಡೆಯನ್ನ ಸಮಾಧಿ ಅಂತ ಹೇಳ್ತೀವಿ. ಯಾರ್ದೋ ಗುರುತು ಪರಿಚಯ ಇಲ್ಲದೆ ಇರೋ ಸಮಾಧಿಗಳನ್ನ ಬಹಳ ಮೃದುವಾಗಿ ಸವರ್ತಾರೆ, ಅದರ ಮೇಲೆ ಕೈಯಾಡಿಸ್ತಾರೆ. ಆ ರೀತಿ ಸವರ್ತಾ ಇದ್ರೆ ಜೀವಂತ ವ್ಯಕ್ತಿಗಳನ್ನ ಬಚ್ಚಿಟ್ಕೊಂಡಂತಹ ಗೋಡೆಗಳು ಕವಿಯ ಕೈಗುರುತನ್ನ ಕಂಡಿಡಿದು ಬಿಟ್ವಂತೆ. ಓ, ಈತ ದಲಿತ ಜಾತಿಗೆ ಸೇರಿದಂಥವನು, ನಮ್ಮನ್ನ ಮೂಡ್ತಾ ಇದ್ದಾನೆ ಅಂತ ಕವಿಯ ಕೈಗುರುತನ್ನ ಕಂಡಿಡಿದ್ವಂತೆ. ಇನ್ನೊಂದು ಅರ್ಥದಲ್ಲಿ ನಾವು ನೋಡೋದಾದ್ರೆ ದಲಿತರು ಈ ಸಮಾಜದಲ್ಲಿ ಗೋಡೆಗಳಿದ್ದ ಹಾಗೆ ಉನ್ನತ ವರ್ಗದವರನ್ನ ಅವರ ಎಲ್ಲಾ ಕಟ್ಟುಪಾಡುಗಳು ಅನ್ನೋ ಒಂದು ಸಂಸ್ಕೃತಿಯನ್ನ ಭದ್ರಪಡಿಸ್ತಕ್ಕಂತಹ ಗೋಡೆಗಳೇ ಇಲ್ಲಿ ದಲಿತರು.
ನಮ್ಮದಲ್ಲದೆ ಇರ್ತಕ್ಕಂತಹ ಯಾರದೋ ಸಂಸ್ಕೃತಿಯನ್ನ ಇಲ್ಲಿ ಸಮಾಧಿ ಅಂತ ಹೇಳ್ಬೋದು, ಸುರಕ್ಷಿತವಾಗಿ ಕಾಪಾಡುವವರು ದಲಿತರಾಗಿದ್ದಾರೆ. ಅದನ್ನೇ ಕವಿ ಯಾರದೋ ಸಮಾಧಿ ಅಂತ ವ್ಯಂಗ್ಯ ಮಾಡ್ತಾ ಇದ್ದಾರೆ. ಕವಿಗೆ ಅದರಿಂದನೂ ಬೇಸರ ಆಗುತ್ತೆ. ಆಮೇಲೆ ಅವರು ಮತ್ತೆ ಅಲ್ಲಿಂದ ಹೊರಟ್ಬಿಡ್ತಾರೆ. ಮುಂದೆ ಗುಲಾಬಿ ಹತ್ರ ಹೋಗ್ತಾರೆ, ಚಂದ್ರನ ಹತ್ತಿರ ಹೋಗ್ತಾರೆ. ಸುಮ್ಮನಿರಲಾರದೆ ಗುಲಾಬಿಗೆ ಮುತ್ತಿಡೋಣವೆಂದರೆ ಎಚ್ಚೆತ್ತ ಗುಲಾಬಿ ಯಾವ ಕುಲ ಯಾವ ಮತ ಎಂದು ಪ್ರಶ್ನೆ ಕೇಳುತ್ತಾ ದಿಟ್ಟಿಸಿ ನೋಡುತ್ತಿದೆ. ಗುಲಾಬಿ ಅನ್ನೋದು ಪ್ರೀತಿ ಪ್ರೇಮದ ಸಂಕೇತ. ಹಾಗಂತ ತಿಳ್ಕೊಂಡು ಗುಲಾಬಿಗೆ ಒಂದು ಮುತ್ತು ಕೊಡಬೇಕು ಅಂತ ಅನ್ಸುತ್ತೆ ಕವಿಗೆ. ಪ್ರೀತಿಯಿಂದ ಒಂದು ಮುತ್ತಿಡೋದಿಕ್ಕೆ ಹೋದ್ರೆ ಅದು ಎಚ್ಚೆತ್ಕೊಂಡ್ಬಿಡ್ತಂತೆ, ಓ ಈತ ಕೆಳಜಾತಿಗೆ ಸೇರ್ಕೊಂಡಂತವನು ಅಂತ. ಆ ಗುಲಾಬಿ ನಿಂದು ಯಾವ್ದು ಕುಲ, ನೀನ್ ಯಾವ ಜಾತಿಗೆ ಸೇರಿದಂಥವನು, ನಿನ್ ಮತ ಯಾವುದು ಅಂತ ಪ್ರಶ್ನೆ ಕೇಳುತ್ತಾ ತನ್ನನ್ನೇ ದಿಟ್ಟಿಸ್ ನೋಡ್ತಾ ಇದೆಯೇನೋ ಅನ್ನೋ ರೀತಿ ಕವಿಗೆ ಅನ್ಸುತ್ತಂತೆ. ಅಂದ್ರೆ ಈ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಎಲ್ಲ ಕಡೆ ಬೇರೂರ್ಕೊಂಡ್ಬಿಟ್ಟಿದೆ, ಅದನ್ನ ಪರಿಸರದಲ್ಲಿಯೂ ಸಹಿತ ಕಾಣ್ಬೋದು ಅಂತ ಕವಿ ನೋವಿನಿಂದ ಹೇಳ್ತಾರೆ. ಗುಲಾಬಿ ಅಂತಕ್ಕಂಥದ್ದು ಪ್ರಕೃತಿಗೆ ಸೇರಿದಂತಹದ್ದು. ಈ ಮನುಷ್ಯರ ಭಾವನೆ ಎಲ್ಲ ಕಡೆ ಹರಡಿ ಅದು ಪರಿಸರದಲ್ಲೂ ಕೂಡ ಬಂದ್ಬಿಟ್ಟಿದೆ. ಆ ಗುಲಾಬಿನೂ ಕೂಡ ನನ್ನನ್ನು ನೀನು ಯಾವ ಕುಲ ಅಂತ ಪ್ರಶ್ನೆ ಮಾಡ್ತಾ ಇದೆ ಅನ್ನೋ ರೀತಿ ಕವಿಗೆ ಅನ್ಸುತ್ತಂತೆ. ಅಲ್ಲಿಂದ ಬೇಜಾರಾಗುತ್ತೆ ಅವ್ರಿಗೆ, ಹೊರಟ್ಬಿಡ್ತಾರೆ. ಒಂದಷ್ಟು ಸಮಾಧಾನ ಪಡೋಣವೆಂದು ಬೊಗಸೆಯೊಳಗೊಂದಷ್ಟು ನೀರು ತುಂಬಿಕೊಂಡು ಆ ಚಂದಿರನನ್ನು ಬಂಧಿಸಿ ಕುಡಿಯೋಣವೆಂದರೆ ಬೊಗಸೆಯೊಳಗಿನ ನೀರು ಬೆರಳ ಸಂದಿಯಲ್ಲಿ ಸೋರಿ ಹೋಗಿ ನಗುವ ಚಂದಿರ ಕೈಗಂಟಿಕೊಳ್ಳುತ್ತಿದ್ದಾನೆ. ಕವಿಗೆ ಗುಲಾಬಿನೂ ಕೂಡ ಪ್ರಶ್ನೆ ಮಾಡ್ತಾ ಇದೆ ಅಂತ ಅನ್ಸುತ್ತೆ, ಬೇಸರ ಆಗುತ್ತೆ. ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಳಂಕಹೀನನಾದಂತಹ ಚಂದಿರನನ್ನ ಬೊಗಸೆಯೊಳಗೆ ಬಂಧಿಸಿ ಕುಡಿಬೇಕು. ಯಾಕೆ ಅಂತಂದ್ರೆ ಪರಿಶುದ್ಧನಾದಂತಹ ಆ ಚಂದ್ರನಿಂದ ಕಳಂಕಿತರಾದಂತಹ ಅಸ್ಪೃಶ್ಯರಾದಂತಹ ನಾವು ಆತನನ್ನ ಬಂಧಿಸಿ ಕುಡಿದಾಗ ಆ ಕಳಂಕ ಹೋಗುತ್ತೆ ಅಂತ ಕವಿ ಭಾವಿಸ್ತಾರೆ. ಹಾಗಾಗಿ ಬೊಗಸೆಯಲ್ಲಿ ಚಂದ್ರನನ್ನ ಬಂಧಿಸಿ ಆ ನೀರನ್ನ ಕುಡಿಯೋದಿಕ್ಕೆ ಅಂತ ಆಸೆಯಿಂದ ಹೋಗ್ತಾರೆ. ಆದ್ರೆ ಬೆರಳ ಸಂದಿಯಲ್ಲೇನೆ ನೀರೆಲ್ಲನೂ ಹೋಗ್ಬಿಡುತ್ತೆ. ಚಂದ್ರ ನಗುತ್ತಾ ಅವ್ರ ಕೈಗೆ ಅಂಟ್ಕೊಳ್ತಾನೆ.
ಕವಿ ಬೊಗಸೆಯ ನೀರಿನಲ್ಲಿ ಚಂದ್ರನನ್ನ ತುಂಬಿಕೊಂಡು ಕುಡಿಯೋದಿಕ್ಕೆ ಆಸೆ ಪಡ್ತಾರೆ. ಪ್ರತಿಬಿಂಬದ ರೂಪದಲ್ಲಿಯೂ ಚಂದ್ರ ಕವಿಯ ಸಮೀಪಕ್ಕೆ ಸುಳಿಯೋದಿಲ್ಲ. ಬೊಗಸೆಯೊಳಗಿನ ನೀರು ಬೆರಳ ಸಂದಿಯಲ್ಲಿ ಸೋರು ಹೋಗಿ ನಗುವ ಚಂದಿರ ಕೈಗಂಟಿಕೊಳ್ಳುವನಂತೆ. ನೋಡಿ ಇಲ್ಲಿ ವಿದ್ಯಾರ್ಥಿಗಳೇ, ಗುಲಾಬಿ ಆಗಿರ್ಬೋದು, ಆಗಸದ ಚಂದ್ರ ಆಗಿರ್ಬೋದು, ಪ್ರಕೃತಿ ಸಹಜವಾಗಿ ಎಲ್ಲರಿಗೂ ಲಭ್ಯವಿರಬೇಕಾದದ್ದು. ಅಂತಹದನ್ನ ದಕ್ಕಿಸ್ಕೊಳ್ಳೋದಿಕ್ಕೆ ಅಸಾಧ್ಯವಾದಂತಹ ವಿಷಮ ವಾತಾವರಣದಲ್ಲಿ ಬದುಕಬೇಕಾದಂತಹ ಅನಿವಾರ್ಯತೆಯ ಸವಾಲು ಪ್ರತಿ ಕ್ಷಣವೂ ಕೂಡ ಕವಿಯ ಮುಂದಿದೆ. ಈ ಜಗತ್ತಿನ ಜಂಜಾಟನೇ ಬೇಡ, ಯಾರ ಸಹವಾಸನೂ ಬೇಡ ಅಂತ ಅಂದ್ಬಿಟ್ಟು ದೂರಕ್ಕೆಲ್ಲಾದ್ರೂ ಹೊರಟೋಗ್ಬಿಡೋಣ ಅಂತ ತೀರ್ಮಾನ ಮಾಡ್ಬಿಡ್ತಾರೆ. ತೀರ್ಮಾನ ಮಾಡಿ ಯಾವ ಕಡೆ ದಿಕ್ಕು ತೋಚುತ್ತೋ ಆ ಕಡೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಆ ರೀತಿ ಹೋಗ್ತಾ ಇರ್ಬೇಕಾದ್ರೆ ಅವರಿವರು ಉದಾಸೀನವಾಗಿ ಬಿಟ್ಟಂತಹ ಬಿಸಿಯುಸಿರು ನನ್ನ ಗುಂಡಿಗೆಯನ್ನು ಹಿಚುಕುತ್ತಿದೆ. ಇದು ಯಾವುದೂ ಬೇಡವೆಂದು ಎಲ್ಲಾದರೂ ನೆಲಕ್ಕೆ ಬೆನ್ನು ಮುಟ್ಟಿಸೋಣವೆಂದರೆ ನಗುವ ಅಮೃತಶಿಲೆಯ ಸಮಾಧಿಗಳು ಮುಳ್ಳುಗಳಾಗಿ ಕೊಂಚ ಕೊಂಚವೇ ಬೆನ್ನನ್ನು ಚುಚ್ಚುತ್ತಿವೆ. ಕವಿಗೆ ತುಂಬಾ ಬೇಜಾರಾಗುತ್ತೆ. ಅವರು ಯಾವ ದಿಕ್ಕೋ ಆ ಕಡೆಗೆ ಸುಮ್ಮನೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಈ ರೀತಿ ಹೋಗ್ತಾ ಇರ್ಬೇಕಾದ್ರೆ ಬೇರೆ ಜೀವಿಗಳು ಉದಾಸೀನದಿಂದ ಬಿಟ್ಟಂತಹ ಬಿಸಿಯಾದಂತಹ ಉಸಿರು, ಅವರ ಉದಾಸೀನತೆ ಆಗಿರ್ಬೋದು, ನಿರ್ಲಕ್ಷ್ಯತೆ ಆಗಿರ್ಬೋದು, ಕವಿಯ ಬಯಕೆಗೆ ತಡೆಗೋಡೆಗಳಾಗಿದ್ದಾವೆ. ಅವರ ಹೃದಯದ ಗುಂಡಿಗೆಯನ್ನೇ, ಧೈರ್ಯವನ್ನೇ ಹಿಂಡಾಕ್ತಾ ಇದೆಯಂತೆ. ಕವಿ ಸುಮ್ಮನೆ ಹೋಗ್ತಾ ಇದ್ರು ಅವ್ರಿವ್ರು ಉದಾಸೀನವಾಗಿ ಮಾತಾಡ್ತಾ ಇದಾರಂತೆ. ಓ, ಎಲ್ಗೋ ಹೋಗ್ತಾ ಇದ್ದಾನೆ ಇವನು, ಯಾವ ಕಡೆಗೋ ಹೋಗ್ತಾ ಇದ್ದಾನೆ, ಸುಮ್ಮನೆ ಹೋಗೋದಿಕ್ಕೂ ಬಿಡ್ತಾ ಇಲ್ಲ. ಈ ರೀತಿ ಅವರಿವರು ಕವಿಯ ಬಗ್ಗೆ ಉದಾಸೀನದಿಂದ ನಿರ್ಲಕ್ಷ್ಯವಾಗಿ ಮಾತಾಡ್ತಾ ಇದ್ದಾಗ ಆ ಮಾತುಗಳಿಂದ ಬಂದಂತಹ ಬಿಸಿಯಾದ ಗಾಳಿ ಹೃದಯದ ಧೈರ್ಯವನ್ನೇ ಕಸಿತಾ ಇದೆ. ಇದ್ಯಾವುದು ಬೇಡ ಅಂತ ಅಂದ್ಬಿಟ್ಟು ಕವಿ ಎಲ್ಲಾದ್ರೂ ನೆಲಕ್ಕೆ ಹೋಗ್ಬಿಟ್ಟು ಬೆನ್ಮುಟ್ಸ್ಬಿಡೋಣ, ವಿಶ್ರಾಂತಿ ತಗೊಳ್ಳೋಣ, ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಅವ್ರೇನ್ ಮಾಡ್ತಾರೆ, ಅಮೃತಶಿಲೆಯ ಸಮಾಧಿಯ ಮೇಲೆ ಹೋಗಿ ಮಲ್ಕೊಳ್ತಾರೆ. ಅಮೃತಶಿಲೆ ಅಂದ್ರೆ ಮಾರ್ಬಲ್ ಅಂತ. ಅಮೃತಶಿಲೆಯ ಸಮಾಧಿಗಳ ಮೇಲೆ ಹೋಗಿ ಮಲ್ಕೊಂತಾರೆ. ಆ ಸಮಾಧಿಯ ಕಲ್ಲುಗಳು ಸಹಿತ ಮುಳ್ಳಿನ ಹಾಗೆ ಸ್ವಲ್ಪ ಸ್ವಲ್ಪನೇ ಕವಿಯ ಬೆನ್ನನ್ನ ಚುಚ್ಚೋದಿಕ್ಕೆ, ಹಿಂಸೆ ಕೊಡೋದಿಕ್ಕೆ ಪ್ರಾರಂಭ ಮಾಡ್ತಂತೆ. ಅಂದ್ರೆ ಇಲ್ಲಿ ಮಲಗಬೇಡ, ಮೈಲಿಗೆ ಆಗುತ್ತೆ ಅನ್ನೋ ರೀತಿನಲ್ಲಿ ಮುಳ್ಳುಗಳಾಗಿ ಕವಿಯ ಬೆನ್ನನ್ನ ಚುಚ್ಚುದುವಂತೆ.
ನಡೆಯಲಾಗದ, ಮುಟ್ಟಲಾಗದ, ಮುತ್ತಿಡಲಾಗದ, ಚಂದಿರನನ್ನು ಸೆರೆ ಹಿಡಿಯಲಾಗದ, ನೆಲದಲ್ಲಿ ಒರಗಲಾಗದ ಕಡುಕಷ್ಟದ ಬದುಕಿನ ಪಾಡನ್ನ ಕವಿ ಇಲ್ಲಿ ವಿಶಿಷ್ಟವಾಗಿ ದಾಖಲಿಸ್ತಾ ಹೋಗ್ತಾರೆ. ಕೊನೆಯಲ್ಲಿ ಹೇಳ್ತಾರೆ ಕವಿ, ನನ್ನನ್ನು ಈಗಲಾದರೂ ಕ್ಷಮಿಸಿ ಬಿಡು ದೇವರೇ. ಇವರನ್ನೆಲ್ಲ ಮುಟ್ಟಿ ಮುಟ್ಟಿ ಅಪವಿತ್ರವಾಗುವುದಕ್ಕಿಂತ ಮುಟ್ಟಿಸಿಕೊಳ್ಳದೆ ಪವಿತ್ರನಾಗಿರಬೇಕೆಂದುಕೊಂಡಿದ್ದೇನೆ. ಕವಿತೆಯ ಅಂತ್ಯದಲ್ಲಿ ಕವಿ ತಮ್ಮತನವನ್ನ ಉಳಿಸ್ಕೊಳ್ತಕ್ಕಂತಹ ದಿಟ್ಟ ನಿರ್ಧಾರವನ್ನ ಪ್ರಕಟಿಸ್ತಾರೆ. ಮುಟ್ಟಿದ್ರೆ ಮೈಲಿಗೆ ಆಗುತ್ತೆ, ಸೂತ್ಕ ಆಗುತ್ತೆ ಅಂತ ಯಾವ ಸಮಾಜ, ಯಾವ ಸಂಗತಿಗಳು ನಮ್ಮನ್ನ ದೂರ ತಳ್ತಾ ಇದ್ದಾವೋ ಅವರುಗಳನ್ನ ಮುಟ್ಟಿದ್ರೆ ನಾವೇ ಅಪವಿತ್ರವಾಗ್ತೀವಿ ಅಂತ ಕವಿ ಹೇಳ್ತಾರೆ. ಈ ಮೂಲಕ ನಮ್ಮನ್ನು ಧಿಕ್ಕರಿಸುವವರನ್ನ ನಾವು ಧಿಕ್ಕರಿಸ್ತೀವಿ, ಅದೇ ಸರಿಯಾದ ಪರಿಹಾರ. ಜಗತ್ತಿಗೆ ಪಾಠ ಕಲಿಸ್ಬೇಕಾದ್ರೆ ಅವರ ತಾರತಮ್ಯವನ್ನ ಧಿಕ್ಕರಿಸ್ಬೇಕು ಅಂತ ಅನ್ನೋದು ಕವಿಯ ಅಭಿಪ್ರಾಯ. ಇವುಗಳನ್ನೆಲ್ಲ ಮುಟ್ಟಿದ್ರೆ ಅವು ಅಪವಿತ್ರವಾಗುವುದಿರಲಿ, ತಾವೇ ಅಪವಿತ್ರವಾಗಿ ಬಿಡುತ್ತೇವೆ. ಹಾಗಾಗಿ ಅವುಗಳನ್ನೆಲ್ಲ ಮುಟ್ಟದೆ ಧಿಕ್ಕರಿಸಿ ಪವಿತ್ರವಾಗಿ ಉಳಿಯುವ ಆ ಮೂಲಕ ಸ್ವಂತ ಅಸ್ತಿತ್ವವನ್ನು ಸ್ಥಾಪಿಸಿಕೊಳ್ಳುವ ಛಲ ಇಲ್ಲಿ ನಾವು ಕಾಣ್ಬೋದು. ಗುಲಾಬಿ ಮುತ್ತಿಡಕ್ಕೋದ್ರೆ ಅದು ಯಾವ ಜಾತಿ ಅಂತ ಕೇಳುತ್ತೆ. ಚಂದ್ರನೂ ಕೈ ಸಿಗ್ತಾ ಇಲ್ಲ. ನಗುವ ಅಮೃತಶಿಲೆಯ ಸಮಾಧಿಗಳೂ ಸಹಿತ ಚುಚ್ಚುತ್ತಾ ಇದ್ದಾವೆ. ಇವುಗಳು ಮುಟ್ಟಿದ್ರೆ ತಾನೇ ಅಪವಿತ್ರ ಆಗೋದು. ಇವುಗಳನ್ನ ಮುಟ್ಟದೇನೆ ನಾವೇ ಪವಿತ್ರವಾಗಿರೋಣ. ಜಾತಿಯ ಕಾರಣಕ್ಕಾಗಿ ನಿರಾಕರಿಸಲ್ಪಡುವ, ತಿರಸ್ಕಾರಕ್ಕೊಳಗಾಗಿ ನೋಯುವ ಮನಸ್ಸುಗಳಿಗೆ ಕವಿಯು ಮಾದರಿಯಾಗಿದ್ದಾರೆ. ಈ ಮೂಲಕ ಪ್ರತಿಭಟನೆಯ ಹೊಸ ಮಾರ್ಗವನ್ನ ತೆರೆದಿದ್ದಾರೆ. ದೇವರಿಗೆ ಅರ್ಜಿ ಬರೆಯುವ ಮೂಲಕ ತಮ್ಮ ನೋವನ್ನ ತೋಡಿಕೊಂಡರೂ ಅಂತಿಮವಾಗಿ ಪರಿಹಾರವನ್ನ ದೇವರಿಂದ ಬಯಸ್ತೇನೆ, ತಾವೇ ಕಂಡುಕೊಳ್ಳುವ ರೀತಿ ಬಹಳ ವಿಶೇಷವಾಗಿದೆ ಅಂತಾನೆ ಹೇಳ್ಬೋದು.